ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿಗಾಗಿ ಕಾಯ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರೆ ಪ್ರತಿಯೊಬ್ಬರ ಖಾತೆಗೆ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಲಿದೆ. ಹಾಗಾದ್ರೆ ನಿನ್ನೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ, ಇವತ್ತು ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾದ್ರೆ ಇಲ್ಲಿ ಈಗಾಗಲೇ ಆಲ್ರೆಡಿ ಕ್ಲಿಯರ್ ಕೂಡ ಆಗಿ ಇಪ್ಪತ್ತನೇ ಕಂತಿನ ಹಣ ಕೂಡ ಜಮಾ ಆಗಬೇಕಾಗಿತ್ತು. ಮತ್ತೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಡಿಲೇ ಆಗಿದೆ, ಯಾಕೆ ಲೇಟ್ ಆಗಿ ಹಣ ಜಮಾ ಮಾಡ್ತಾ ಇದೀವಿ. ಈಗ ಆಲ್ರೆಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಾಗ ಅಂದ್ರೆ ಎರಡ್ ಸಾವಿರದ ಐದುನೂರು ಕೋಟಿ ಹಣ ಬಿಡುಗಡೆ ಆಗಿದೆ, ಇನ್ನು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡೋದು ಬಾಕಿ ಇದೆ ಅಂತ ಹೇಳ್ಬಿಟ್ಟಿದ್ರು. ಆದ್ರೆ ಅದು ಹೇಳಿದ ಬಳಿಕ ಕೂಡ ಹಣ ಜಮಾ ಮಾಡೋದು ಲೇಟ್ ಆಯ್ತು. ಸೊ ಈ ಎಲ್ಲ ಕಾರಣಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಹೋದ ವಾರದಲ್ಲೇ ಬಂದು ಕ್ಲಿಯರ್ ಆಗಬೇಕಾಗಿತ್ತು. ಈ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು. ಈ ಸಂದರ್ಭದಲ್ಲಿ ಬರೀ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಇನ್ನೂ ಜಮಾ ಆಗಿಲ್ಲ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ. ಅದರಲ್ಲಿ ಈಗ ಪ್ರತಿಯೊಂದು ಕಂತು ಯಾವುದು ಕಂತು ಒಂದು ಡಿಲೇ ಆಗತ್ತೆ, ಲೇಟ್ ಆಗತ್ತೆ ನೋಡಿ. ಈಗ ಹದ್ ಹದಿನಾರನೇ ಕಂತು ಹಾಕಿರ್ಲಿಲ್ಲ, ಹದಿನೈದನೇ ಕಂತು ಆದ್ಮೇಲೆ ಹದಿನಾರನೇ ಕಂತು ಹಾಕುವಾಗ ಟ್ರಯಲ್ ಮಾಡಲಾಗಿತ್ತು. ತದನಂತರ ಹದಿನೇಳನೇ ಕಂತು ಹಾಕಿದ್ರು ಏನು ಪ್ರಾಬ್ಲಮ್ ಇರಲಿಲ್ಲ, ಯಾಕಂದ್ರೆ ಮಧ್ಯದಲ್ಲಿ ಬಹಳಷ್ಟು ಡಿಫ್ರೆನ್ಸ್ ಗ್ಯಾಪ್ ಇರಲಿಲ್ಲ. ಈಗ ಮತ್ತೆ ಹದಿನೆಂಟನೇ ಕಂತಿನ ಹಣ ಹಾಕಿದ ಮೇಲೆ ಎರಡು ವಾರನಾದ್ರೂ ಈಗ ಗ್ಯಾಪ್ ಉಳಿದಿದೆ. ಮತ್ತೆ ಈಗ ಹಣ ಹಾಕ್ಬೇಕಂದ್ರೆ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅನ್ನೋದನ್ನ ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕು. ಸರಿಯಾಗಿ ಚೆಕ್ ಮಾಡ್ಕೊಂಡು ನಿಮ್ಮ ಖಾತೆಗಳಿಗೆ ಹಣ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಡಿಲೇ ಆಗಿತ್ತು, ಅಲ್ಲಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ. ಆದ್ರೂ ಸಹಿತ ಒಂದು ಸ್ವಲ್ಪ ಹಿಂದೆ ಮುಂದೆ ಅದನ್ನೆಲ್ಲ ಕೂಡ ಸರಿಪಡಿಸ್ಕೊಂಡು ಮತ್ತೆ ಅಮೌಂಟನ್ನು ಹಾಕ್ಲಿಕ್ಕೆ ಇಷ್ಟು ಟೈಮ್ ಹಿಡಿದಿದೆ. ಮತ್ತೆ ಅಮೌಂಟು ವಾಪಸ್ ಪ್ರತಿ ತಿಂಗಳು ಕೂಡ ನಾವು ಹಾಕಲೇಬೇಕಾಗತ್ತೆ. ಹಾಗಾಗಿ ಪ್ರತಿ ತಿಂಗಳು ಈ ಎಕ್ಸಸೈಸ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಟೈಮ್ ತಗೊಳ್ತಾ ಇರತ್ತೆ. ನಾನು ನಿಮಗೆ ಮೊದಲಾದರೂ ಹೇಳಿದ್ದೀನಿ, ಒಂದು ಕಂತಿನ ಹಣ ಬರಲಿಕ್ಕೆ ಹದಿನೈದು ದಿನ ಆದರೂ ಟೈಮ್ ಬೇಕಂತ ಹೇಳ್ಬಿಟ್ಟು. ಮತ್ತು ಅದೇ ರೀತಿಯಾಗಿ ಇಲ್ಲಿ ಹಣಕಾಸು ಇಲಾಖೆಯಿಂದ ಹಣ ರಿಲೀಸ್ ಮಾಡ್ಕೊಳ್ಬೇಕು. ಆದರೆ ನಾವು ಅಷ್ಟೇ ಹೇಳಿದ್ರೆ ಅಲ್ಲ, ಇದು ಸಿ ಎಂ ಅವರು ಕೂಡ ಅದಕ್ಕೆ ನೋಟಿಸ್ ಕಳಿಸ್ಬೇಕು. ತದನಂತರ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಕಳಿಸುತ್ತೆ. ಅಲ್ಲಿಂದ ಗ್ರಾಮ ಪಂಚಾಯಿತಿಗೆ ಕಳಿಸ್ತೀವಿ. ಗ್ರಾಮ ಪಂಚಾಯಿತಿಯಿಂದ ಮಹಿಳಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರುತ್ತೆ. ತದನಂತರ ಡಿ ಬಿ ಟಿ ಟ್ರೆಜರಿ ಮುಖಾಂತರ ಯಾವುದೇ ತಾಂತ್ರಿಕ ದೋಷ ಆಗಲ್ದ ಹಾಗೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡುವಂತಹ ಕೆಲಸ ನಮ್ಮದಾಗಿರತ್ತೆ. ಹಾಗಾಗಿ ಈ ಎಲ್ಲ ಪ್ರೊಸೆಸರು ಪ್ರತಿ ತಿಂಗಳು ಪ್ರತಿ ಕಂತಿನಲ್ಲಿ ನಡೀತಾ ಇರತ್ತೆ. ಇದಾದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಬಂದು ಕ್ಲಿಯರ್ ಆದಮೇಲೆ ಆ ಎಷ್ಟು ಜನರಿಗೆ ಹಣ ಜಮಾ ಆಗಿದೆ, ಎಷ್ಟು ಬಾಕಿ ಉಳಿದಿದ್ದಾರೆ, ಇದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಒಂದು ಫೈಲ್ ರೆಡಿ ಮಾಡಿಕೊಂಡು ಅದನ್ನು ಮತ್ತೆ ಹಣಕಾಸು ಇಲಾಖೆಗೆ ನಾವು ಕಳಿಸ್ಬೇಕಾಗತ್ತೆ. ಇಷ್ಟೊಂದು ಕೆಲಸ ಕಾರ್ಯಗಳು ಇರ್ತದೆ. ಇದಷ್ಟೇ ಅಲ್ಲ, ಇದು ಬರೀ ಗೃಹಲಕ್ಷ್ಮಿದಾಯ್ತು. ಇನ್ನು ಬೇರೆ ಬೇರೆ ಮಹಿಳಾ ಮತ್ತು ಮಕ್ಕ ಮಕ್ಕಳ ಕಲ್ಯಾಣ ಇಲಾಖೆದೇ ಕೆಲಸಗಳು ಸಾಕಷ್ಟು ಇರ್ತವೆ. ಅದನ್ನು ಕೂಡ ನಾವು ಗಮನ ಹರಿಸ್ಬೇಕಾಗತ್ತೆ. ಅದನ್ನು ಕೂಡ ಏನೇನಿದೆ ಏನಿಲ್ಲ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ಅಲ್ಲಿ ಕೂಡ ನಾವು ಭಾಗಿಯಾಗಬೇಕಾಗತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಲೇಟ್ ಆಗತ್ತೆ, ಮತ್ತೇನಿಲ್ಲ. ಇದಕ್ಕೆ ಜನರು ಸಹಕರಿಸಬೇಕು. ನಾವು ಮತ್ತೆ ಹಣ ಅಂತೂ ಖಂಡಿತವಾಗ್ಲೂ ಜಮಾ ಮಾಡ್ತೀವಿ. ಆದರೆ ಜನರು ಏನಿದ್ದಾರಲ್ಲ ಅವರು ಸಹ ಒಂದು ಸಹಕರಿಸಬೇಕಾಗತ್ತೆ. ಮಹಿಳೆಯರು ಡೆಫಿನೆಟ್ಲಿ ನಾವು ಒಂದೊಂದು ಸಾರಿ ಎರಡೆರಡು ಕಂತುಗಳನ್ನು ಕೂಡ ಹಾಕಿದ್ದೀವಿ, ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಡೆಫಿನೆಟ್ಲಿ ನಿಮ್ಮ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಸಿಗುತ್ತೆ, ನಿಮ್ಮ ಗೌರವ ಗೃಹಲಕ್ಷ್ಮಿ ಹಣ ನಿಮಗೆ ಸಿಗತ್ತೆ ಅನ್ನುವಂತಹ ಇಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಮತ್ತು ಈಗ ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ಈಗ ಒಂದು ಟ್ರಯಲ್ ಕೂಡ ಮಾಡಲಾಗಿದೆ. ಯಾರಿಗೆ ಹಣ ಜಮಾ ಆಗಿದೆ ನೋಡಿ ಅವರಿಗೆ ಟ್ರಯಲ್ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಜನ ಅನ್ಕೊಂಡಿರ್ತೀರಿ ಅವ್ರಿಗೆ ಮಾತ್ರ ಜಮಾ ಆಗಿದೆ, ನಮಗೆ ಯಾಕೆ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಅದು ಟ್ರಯಲ್ ಆಗಿರುತ್ತೆ. ಇನ್ಮೇಲಿಂದ ಸ್ಪೀಡಾಗಿ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಇಷ್ಟಕ್ಕೆ ಸ್ಟಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಈಗ ಆಲ್ರೆಡಿ ಬಿಡುಗಡೆ ಆಗತ್ತೆ. ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡಿ ಈ ಒಂದು ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ. ಏಪ್ರಿಲ್ನಲ್ಲಿ ಪೂರ್ತಿಯಾಗಿ ಹತ್ತೊಂಬತ್ತನೇ ಕಂತಿನ ಹಣನೇ ಬರೋದು. ಇಪ್ಪತ್ತನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂದ್ರೆ ಇಲ್ಲ, ಇಪ್ಪತ್ತನೇ ಕಂತಿನ ಹಣ ಮೇ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೆ ಈಗ ಹದಿನೆಂಟು ಹತ್ತೊಂಬತ್ತು ಕಂತು ಈ ತಿಂಗಳಲ್ಲಿ ಬಂದಂಗಾಗತ್ತೆ. ಹದಿನಾರು ಮತ್ತು ಹದಿನೇಳು ಹದಿನೆಂಟನೇ ಕಂತು ಮಾರ್ಚ್ನಲ್ಲಿ ಬಂದಂಗಾಗತ್ತೆ. ಸಾರಿ, ಈ ಒಂದು ಹತ್ತೊಂಬತ್ತನೇ ಕಂತಿನ ಹದಿನೆಂಟನೇ ಕಂತಿನ ಹಣ ಈ ಒಂದು ಏಪ್ರಿಲ್ನಲ್ಲಿ ಬಂದಂಗಾದರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಮಾರ್ಚ್ನಲ್ಲಿ ಬಂದಿತ್ತು. ಈಗ ನಾಲ್ಕು ಕಂತುಗಳನ್ನು ಕಂಟ್ರೋಲ್ ಮಾಡ್ದಂಗಾಗತ್ತೆ, ಕವರ್ ಮಾಡ್ದಂಗಾಗತ್ತೆ. ನೆಕ್ಸ್ಟ್ ತಿಂಗಳಲ್ಲಿ ಯಾವ ಕಂತುಗಳನ್ನು ಬಿಡುಗಡೆ ಮಾಡ್ತಾರೆ ಕಾವುದು ಕಾಯ್ದು ನೋಡೋಣ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂದರೆ ಚಿಕ್ಕಮಗಳೂರು, ಗದಗ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ಹಣ ಬರಲಿದೆ. ಸೊ ಈ ಉಳಿದಂತಹ ಜಿಲ್ಲೆಗಳವರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಡೆಫಿನೆಟ್ಲಿ ಯಾರು ಎಲಿಜಿಬಲ್ ಇದ್ದೀರಿ ಪ್ರತಿಯೊಬ್ಬರ ಖಾತೆಗೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ, ನಿಮ್ಮ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗುತ್ತೆ. ಓಕೆನಾ? ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿತ್ತು. ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.